ಬರ್ರಿ ಫ್ರೆಂಡ್ಸ. ನಮ್ಮ ಚಿನ್ನ ನೋಡ್ರಿ ಫ್ರೆಂಡ್ಸ, ಹೋಮ್ವರ್ಕ್ ಮಾಡೋ ಅಂದ್ರೆ ಬ್ಯಾಗ್ ಹಾಕೊಂಡು ಬಂದು.
ಫ್ರೆಂಡ್ಸ್, ಮತ್ತೆ ನಾವು ಶಾಲೆಗೆ ಹೊಂಟೆವು. ನಾನು.
ನಾವು ನಾನು.
ನಾನು.
ನಾನು ಬರಲೇ?
ಅವ್ವ.
ಬರ್ಲಿ.
ಬಾ. ಅಲ್ಲಿ ನಿನಗೆ ಆಟ ಆಡಕ್ಕೆ ಬರಲ್ಲ.
ಯಾಕ?
ಜುಟ್ಲ ಹಾಕೊಂಡು ಬರ್ಬೇಕಾಗ್ತದೆ ಅದು ಕಡೆ.
ಎರಡು ಕಡೆ ಜುಟ್ಲ ಹಾಕೊಂಡು ಬರ್ಲಿ? ನಾನು ಹಾಕೋತಿದ್ದೆ ನಾ ಸಾಲಿಗೆ ಹೋಗೋ ಜುಟ್ಲ ಎರಡು ಕಡೆ.
ಬೇಡ, ಹಿಂಗೆ ಬಿಟ್ಕೋ.
ಬೇಡ ಬೇಡ ಬೇಡ, ಸರಿ ಪೈಲ ಅಲ್ಲಿ ಸ್ಟಾರ್ಟ್ ಮಾಡಿ, ಅಲ್ಲಿ ಸ್ಟಾರ್ಟ್ ಮಾಡಿ.
ಹಿಂಗ.
ಏನು ಮಾತಾಡ್ತೀನಿ ಮಾತಾಡ್ ಪಟಕ್. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ 8:30 ಆಗ್ಯದ. ನಮ್ಮ ಚಿನ್ನ ಸ್ಕೂಲಿಗೆ ರೆಡಿ ಆಗ್ಲಕತ್ತಾನ. ರೆಡಿ ಆಗ್ಯಾನ ಕೂಡ. ಎಲ್ಲ ಸಾಕ್ಸು, ಟೈ, ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗ್ಯದೇನ್ರಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಏನು ರೀ ಸಿಸ್ಟರ್ ಒಂದು ಮಾತಾಡ್ಲಕ್ಕೆ ಹೋಗಿ ಒಂದು ಮಾತಾಡ್ಲಕ್ಕ ಅಂತ ಅನ್ಕೋಬೇಡ್ರಿ. ಕೆಲವೊಂದು ಸರಿ ಹಾಗೆ ಆಗ್ಬಿಡುತ್ತೆ. ಏನು ಮಾತಾಡ್ತಾನೆ ಹೇಳ್ತಾನೆ ಗೊತ್ತಿಲ್ಲ?
ಗೊತ್ತಿಲ್ಲ. ಇಲ್ಲ.
ನಿನ್ ಕೇಳಿಸಿಲ್ಲ?
ಇಲ್ಲ.
ಈಗೇನು ಮಾಡೋದು? ಸ್ಕೂಲಿಗೆ ಹೋಗೋದ ಏನೋ ವೇಟ್ ಮಾಡೋದು?
ಲೇಟ್ ಮಾಡಾರ.
ಲೇಟ್ ಮಾಡ್ತೆ?
ಹ್ಞೂ.
ಯಾಕೆ?
ಸುಮ್ಮ.
ಎಷ್ಟಕ್ಕೆ ನಿನ್ನ ಸ್ಕೂಲ್? ಬನ್ನಿ, ಇವತ್ತು ಏನೆಲ್ಲ ರೆಸಿಪಿ ಮಾಡ್ತೀನಿ, ಹಾಗೆ ಏನೆಲ್ಲ ಆಗುತ್ತೆ ಅನ್ನೋಂಥ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಒಂದು ಒಂದು ಕಡೆ.
ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ. ನಾಷ್ಟಕ್ಕೇನೋ ಐತೆ ಡಬ್ಬಿ.
ನೋಡಿ ಫ್ರೆಂಡ್, ನೋಡಿ ಬಿಗ್ ಬಾಸ್ ಬಸವಟ್ಟಿ ಮೊನ್ನೆ ಮೂರ್ ಸಂತನ ಇದೆ ಹಿಂಗ.
ಬಿಗ್ ಬಾಸ ನಮ್ಮ ಚಿನ್ನುಗ ಬಿಗ್ ಬಾಸ್ ನೋಡಿ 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 ಫುಲ್ ಬಿಗ್ ಬಾಸ್ ತಲೆಗೆ ಹೋಗ್ಬಿಟ್ಟ ನೋಡ್ರಿ. ಈಗ ಫ್ರೆಂಡ್ಸ್ ಅನ್ನೋದು ಬಿಟ್ಟಾನ, ಬಿಗ್ ಬಾಸ್ ಬಿಗ್ ಬಾಸ್ ನಮ್ಮ ಬಸಮತಿಗೆ ನಾಮಿನೇಟ್ ಮಾಡೀನಿ, ಇದು ಮಾಡೀನಿ ಅಂತ ಹೇಳ್ತಾನೆ ನೋಡ್ರಿ ಫ್ರೆಂಡ್ಸ. ಹೆಂಗದನ್ರಿ ನಮ್ಮ ಚಿನ್ನನ ಮಾತು? ತುಂಬ ಜನ ಇಷ್ಟಪಡ್ಲಾತ್ತೀರ, ಹಾಗೆ ಲೈಕ್ ಕೂಡ ಮಾಡ್ತೀರಿ, ಕಮೆಂಟ್ ಕೂಡ ಮಾಡ್ತೀರಿ. ತುಂಬಾ ಖುಷಿ ಆಗುತ್ತೆ. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಮಾಮಿಗೆ ಲೈಕ್ ಮಾಡಿರಿ ಅಂತ ಹೇಳು. ನಮ್ಮ ಮಾಮಿ ಚಾನಲ್ಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.
ಬಾಯ್.
ಬಾಯ್. ನೋಡಿ ಫ್ರೆಂಡ್ಸ, ನಮ್ಮ ಚಿನ್ನು ಕೂಡ ಈಗ ಸ್ಕೂಲಿಗೆ ಹೋದನ್ರಿ. ಅವನಿಗೋಸ್ಕರ ಒಂದು ಸ್ವಲ್ಪನೇ ಉಪ್ಪಿಟ್ಟು ಬೇಡ್ದ, ಉಪ್ಪಿಟ್ಟು ಮಾಡಿಕೊಟ್ಟು ಈಗ ಎಲ್ರಿಗೂ ಮತ್ತೆ ಅವಲಕ್ಕಿ ಬೇಡದ್ರಿ ಫ್ರೆಂಡ್ಸ. ಅವಲಕ್ಕಿ ನಾಷ್ಟ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅವಲಕ್ಕಿ ನಾಷ್ಟ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ. ಇದು ಗುರುವಾರದಿಂದ ಬೆಳಗ್ಗೆ ಲಾಗ್ ಆಗಿರ್ತದೆ ರೀ. ಆದ್ರೆ ನಾನು ಇದು ಶನಿವಾರ, ಸಾರಿ, ಶುಕ್ರವಾರ ಅಪ್ಲೋಡ್ ಮಾಡಬೇಕಾಗಿತ್ತು. ಶುಕ್ರವಾರ 22ನೇ ತಾರೀಕು ನಮ್ಮ ಮೈದಿಂದು ವೆಡ್ಡಿಂಗ್ ಡೇ ಇರೋ ಕಾರಣ ಆ ವಿಡಿಯೋನ ನಿನ್ನೆ ಶನಿವಾರ ದಿವಸ ಅಪ್ಲೋಡ್ ಮಾಡ್ಕೊಂಡೆ ಫ್ರೆಂಡ್ಸ. ಇದು ಒಂದು ಸ್ವಲ್ಪ ಒಂದಿನ ಲೇಟಾಗಿ ಬರ್ತಾಯಿದೆ. ಬೆಳಗಿನ ನಾಷ್ಟಕ್ಕೆ ಇವತ್ತು ಗುರುವಾರ ಇತ್ತು ಅಂಥೇಳಿ ಬೆಳಗ್ಗೆ ಅಡುಗೆ ಮಾಡ್ಕೊಲಿಲ್ಲ ರೀ. ಚಿನ್ನಗೋಸ್ಕರ ಉಪ್ಪಿಟ್ಟು ಹಾಗೆ ನಮ್ಮೆಲ್ಲರೂ ಅವಲಕ್ಕಿ ಬೇಡ ಅಂದ್ರೆ, ಸಾರಿ, ಅವಲಕ್ಕಿ ಮಾಡಂದ್ರೆ ಫ್ರೆಂಡ್ಸ್, ಅವಲಕ್ಕಿ ನಾಷ್ಟ ಮಾಡ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಮನೆಯೊಳಗೆ ಕೂಡ ಇದೇ ರೀತಿ ಪ್ರತಿದಿನ ನಾಷ್ಟ ತಿಂತಿರೋ ಅಥವಾ ನಮ್ಮ ಉತ್ತರ ಕರ್ನಾಟಕ ಮಂದಿ ಬೆಳಗ್ಗೆ ಎದ್ದ ಕೂಡಲೇ ಜವಾರಿ ಜೋಳದ ರೊಟ್ಟಿ, ಪಲ್ಯ ಈ ರೀತಿ ಊಟ ಮಾಡ್ತಾರೆ ಫ್ರೆಂಡ್ಸ. ನೀವು ಯಾವ ರೀತಿ ನಿಮ್ಮ ಡೈಲಿ ರೂಟೀನ್ ಅದ, ಹಾಗೆ ನೀವು ಯಾವ ರೀತಿ ಫುಡ್ನ ಊಟ ಮಾಡ್ತೀರಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
ಈಗ ನೋಡಿರಿ, ನಾನು ಡಾಬಾ ಸ್ಟೈಲಲ್ಲಿ ಮಾಡುವಂಥ ಒಂದು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ತಂದೂರಿ ರೊಟ್ಟಿ ಕಾಜು ಕುರ್ಮಾ ಹೋಟೆಲ್ದಲ್ಲಿನ್ಕಿಂತ ತುಂಬಾ ಸಾಫ್ಟಾಗಿ ಮೃದುವಾಗಿ ಮಾಡುವಂಥ ತಂದೂರಿ ರೊಟ್ಟಿ ಹಾಗೆ ಟೇಸ್ಟಿಯಾಗಿ ಮಾಡುವಂಥ ಕಾಜು ಕುರ್ಮಾನ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಯಾವ ರೀತಿ ಬಂದದಂತ ನಿಮಗೂ ಕೂಡ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನಾವು ಹೊರಗಡೆ ಹೋಗಿ ಡಾಬಾದೊಳಗೆ ತಿನ್ನೋ, ಹೋಟೆಲ್ದೊಳಗೆ ತಿನ್ನೋದಕ್ಕಿಂತ ಮನೆಯಲ್ಲಿನೇ ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮನೆಯವರಿಗೋಸ್ಕರ ಈಸಿಯಾಗಿ ಮಾಡುವಂಥ ರೆಸಿಪಿನೇ ಅನ್ಬೋದು ರೀ ಫ್ರೆಂಡ್ಸ. ತುಂಬಾ ಟೇಸ್ಟಿಯಾಗಿ, ತುಂಬಾ ಸಾಫ್ಟಾಗಿ ಮಸ್ತ್ ಬಂದಿತ್ತು ನೋಡಿರಿ. ನಿಮಗೂ ಕೂಡ ಕಾಣಿಸ್ತಾ ಇದೆ ಯಾವ ರೀತಿ ಆಗ್ಯದಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಈಗ ರೆಸಿಪಿ ನೋಡೋಣಂತ್ರಿ. ಮೊದಲು ನಾನಿಲ್ಲಿ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ತಂದೂರಿ ಮಾಡ್ಲಿಕ್ಕಂಥೇಳಿ ಮೊದಲು ಮೈದಾನ ಹಿಟ್ಟು ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ನಾನು ಒಂದು ಅರ್ಧ ಕೆಜಿ ಆಗುವಷ್ಟು ನಾನು ಅಳತೆಯನ್ನು ಮಾಡಿಕೊಂಡು ತೊಗೊಂಡಿಲ್ಲ ಫ್ರೆಂಡ್ಸ, ಮನೆಯೊಳಗೇ ಇತ್ತು ಹಿಟ್ಟು. ಅದರಲ್ಲೇ ನೋಡಿಕೊಂಡು ನಾನು 1.5 ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನು ಬೇಕಿಂಗ್ ಸೋಡಾ, 1 ಸ್ಪೂನು ಅಡುಗೆ ಸೋಡಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ, ಇದನ್ನೆಲ್ಲ ಮಿಕ್ಸ್ ಮಾಡಿ ಈಗ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು ನೋಡಿರಿ. ಮೊದಲಿಗೆ ಉಪ್ಪು ಅದೆಲ್ಲ ಮಿಕ್ಸ್ ಆಗೋ ತನಕ ಹಿಟ್ಟನ್ನ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಅದಕ್ಕೆ ನಾನೀಗ ಮೊಸರು ಹಾಕಿ ನಾದ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಸ್ವಲ್ಪ ಹಾಲು, ಸ್ವಲ್ಪ ಮೊಸರು ಬೇಕಿದ್ದರೆ ಸೇರಿಸ್ಕೋಬೋದು. ನಾನು ಹಿಟ್ಟು ಸ್ವಲ್ಪ ಉಬ್ಬಿ ಬರಲಿ ಅಂಥೇಳಿ ಅನ್ನೋ ಉದ್ದೇಶಕ್ಕಾಗಿ ಮೊಸರನ್ನ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಮೊಸರು ಅಂದರೆ ಅದನ್ನು ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಟೈಪ್ ಮಾಡ್ಕೊಂಡಿದ್ದೀನಿ ರೀ. ಗಟ್ಟಿ ಮೊಸರಾದರೆ ಹಿಟ್ಟನ್ನ ನಾದ್ಲಿಕ್ಕೆ ಸರಿ ಆಗಂಗಿಲ್ಲ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಮಜ್ಜಿಗೆ ಟೈಪ ಮಾಡಿಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ ರೀ. ಈಗ ನೋಡಿ ಫ್ರೆಂಡ್ಸ, ಈ ರೀತಿ ನಾವು ಚಪಾತಿ ಹಿಟ್ಟನ್ನ ಯಾವ ರೀತಿ ಸಾಫ್ಟಾಗಿ ಕಲಿಸ್ಕೋತೀವಲ್ಲ ಅದೇ ರೀತಿಯೇ ನಾವು ಹಿಟ್ಟನ್ನ ರೆಡಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪನೇ ಮೇಲ್ಗಡೆ ಎಣ್ಣೆ ಹಚ್ಕೊಂಡು ಇದನ್ನು ಇನ್ನೂ ಒಂದು ಸ್ವಲ್ಪ ಕೈಯಲ್ಲಿ ಹಿಟ್ಟನ್ನ ಮೆದ್ಕೋಬೇಕ್ರಿ. ನಮ್ಮ ಭಾಷೆ ಒಳಗೆ ನಾವು ಹಿಟ್ಟನ್ನ ಮೆದೆಯೋದಂತೀವಿ. ಆಮೇಲೆ ಈ ರೀತಿ ಒಂದು ಬಟ್ಟೆನ ಕ್ಲೋಸ್ ಮಾಡಿ ಇಟ್ಕೊಳ್ಳೋಮ್ರಿ ಫ್ರೆಂಡ್ಸ. ಅಷ್ಟರಲ್ಲಿ ನಾವು ಕಾಜು ಕುರ್ಮನ ರೆಡಿ ಮಾಡೋ ಅಷ್ಟರಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ರೆಡಿಯಾಗಿರುತ್ತೆ. ಈಗ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ರಿ. ಈಗ ಅಷ್ಟರೊಳಗೆ ಹಿಟ್ಟು ನೆನೆಯೋ ಅಷ್ಟರಲ್ಲಿ ನಾನೀಗ ಕಾಜು ಕುರ್ಮ ಯಾವ ರೀತಿ ಮಾಡೋದಂತ ನೋಡೋಣ್ರಿ ಫ್ರೆಂಡ್ಸ್. ಅದಕ್ಕೆಲ್ಲ ಏನೆಲ್ಲ ನಿಮಗೆ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅಂತ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ರೀ. ಗೋಡಂಬಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಸಾರಿ ಹಸಿ ಶುಂಠಿ, ಬೆಳ್ಳುಳ್ಳಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ರೀ. ಈಗ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ, ನೋಡ್ಕೊಳ್ಳಿ. ಮೊದಲಿಗೆ ಒಂದಿಷ್ಟು ನೀರನ್ನ ಬಿಸಿ ಮಾಡಿ ಬಿಸಿ ಆಗಲಿಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೆ ರೀ. ಅದರೊಳಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಬಿಟ್ಟು ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ನಾನು ಬಿಸಿ ನೀರಿಗೆ ಹಾಕ್ಕೋತಾ ಇದ್ದೀನಿ ರೀ. ಈಗ ಒಂದು ಮುಕ್ಕಾಲು ಭಾಗಷ್ಟು ನಾನು ಗೋಡಂಬಿನ ತೆಗೆದು ಅದರಲ್ಲಿ ಕಾಲು ಭಾಗಷ್ಟು ಗೋಡಂಬಿನ ಈ ನೀರಿನೊಳಗನೆ ಹಾಕ್ಕೊಂಡು ಇದನ್ನು ನಾನೀಗ ಒಂದು 5ರಿಂದ 6 ನಿಮಿಷ ಕುದಿಸ್ತಾ ಇರ್ಬೇಕು ರೀ ಫ್ರೆಂಡ್ಸ.
ನೋಡಿರಿ, ಈ ರೀತಿ ಆಗಬೇಕು. ಗೋಡಂಬಿ ಅಥವಾ ಉಳ್ಳಾಗಡ್ಡೆ ಎಲ್ಲೋ ಎರಡು ಸೇರಿ ಈ ರೀತಿ ಒಂದು 5ರಿಂದ 6 ನಿಮಿಷ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಈ ಕಡೆ ಮಧ್ಯಾಹ್ನ ಊಟಕ್ಕಂತೇಳಿ ಆ ಸೈಡು ಅನ್ನ ಕೂಡ ಮಾಡ್ಕೋತಾ ಇದ್ದೆ. ಅದನ್ನು ನಾನೀಗ ಬಿಸಿ ಇರುವಾಗಲೇ ತೆಗೆದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿರಿ, ಅದೇ ಮಿಕ್ಸಿ ಜಾರಿಗೆ ನಾನು ಒಂದು 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕಡಾಯಿ ಕೂಡ ಬಿಸಿಯಾಗಿದೆ ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ತುಪ್ಪ ಅವಾಯ್ಡ್ ಮಾಡಿಕೊಂಡು ಎಣ್ಣೆ ಬೇಕಿದ್ದರೆ ಹಾಕೋಬೋದು, ಅಥವಾ ನಿಮ್ಮ ಕಡೆ ಬಟ್ರ್ ಇದ್ದರೆ ಬಟ್ರ್ ಕೂಡ ಹಾಕೋಬೋದು. ನಾನು ತುಪ್ಪದೊಳಗೆ ಈ ರೀತಿ ಗೋಡಂಬಿನ ಸ್ವಲ್ಪ ಕಲರ್ ಬ್ರೌನ್ ಕಲರ್ ಆಗೋ ತನಕ ಗೋಡಂಬಿನ ತುಪ್ಪದಲ್ಲಿ ಹುರ್ಕೋತೀನಿ ರೀ. ನೋಡಿರಿ, ಈ ರೀತಿ ಕಲರ್ ಚೇಂಜ್ ಆಗಿದ್ರೆ ಫ್ರೆಂಡ್ಸ್. ಈ ರೀತಿ ಗೋಡಂಬಿನ ಹುರ್ದು ತೆಗೆದಿಟ್ಕೊಂಡು ಅದೇ ಕಡಾಯಿಗೆ ನಾನು ಒಂದಿಷ್ಟು ಬೆಳ್ಳುಳ್ಳಿ, ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೆ. ಒಂದು 2 ಇಂಚು ಹಸಿ ಶುಂಠಿ, ಹಾಗೆ ಒಂದಿಷ್ಟು ಧನಿಯಾ ಕಾಳ್ರಿ. ಅಂದರೆ ನಿಮ್ಮ ಕಡೆ ಧನಿಯಾ ಪೌಡ್ರ್ ಇದ್ರೆ ಹಾಕೋದೇನು ಬೇಡ ಫ್ರೆಂಡ್ಸ್, ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊರಿ. ನನ್ನ ಕಡೆ ಧನಿಯಾ ಪೌಡ್ರ್ ಇರಲಿಲ್ಲ, ಅದ್ರ ಸಲುವಾಗಿ ಇದನ್ನೆಲ್ಲ ಹುರಿದು ಅದೇ ಉಳ್ಳಾಗಡ್ಡಿ ಹಾಕಿರುವಂಥ ಮಿಕ್ಸಿ ಜಾರಿಗೆ ಇದನ್ನು ಸೇರಿಸ್ಕೊತಾ ಇದ್ದೀನಿ ರೀ. ಹಾಗೆ ಅದೇ ಕಡಾಯಿಗೆ ನಾನು ಎಣ್ಣೆನ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಬರೀ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋಂಗಿಲ್ಲ, ಸಾಕು ಗೋಡಂಬಿ ಅಷ್ಟೇ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಅದಕ್ಕೆ ನೋಡಿರಿ, ಎಲ್ಲ ಮಸಾಲೆ ಸ್ಪೈಸಸ್ನ ಹಾಕೋತಾ ಇದ್ದೀನಿ. ಒಂದು ಮೊಗ್ಗು, ಹಾಗೆ ಚಕ್ಕೆ, ಮೆಣಸು, ಏಲಕ್ಕಿ, ಒಂದೆರಡು ಲವಂಗನ ಹಾಕ್ಕೊಂಡು ಒಗ್ಗರಣೆನ ಹಾಕ್ತಾಯಿದ್ದೀನಿ ರೀ ಫ್ರೆಂಡ್ಸ. ಈಗ ಮಸ್ತಾಗಿರುವಂಥ ಟೇಸ್ಟಿಯಾಗಿರುವಂಥ ಕಾಜು ಕುರ್ಮ ಯಾವ ರೀತಿ ಮಾಡೋದಂತ ನೋಡೋಣ್ರಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ ರೀ. ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ಒಂದು 2 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದರೆ ಅದು ಕೂಡ ಸೇರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಇದು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಲರು ಚೇಂಜ್ ಆಗೋ ತನಕ ನಾವು ಮೀಡಿಯಮ್ ಉರಿ ಇಟ್ಕೊಂಡೆ ಸ್ವಲ್ಪ ತಾಳ್ಮೆಯಿಂದ ಮಾಡಿದ್ರೆ ಚೆನ್ನಾಗಿ ಇದು ಆಗ್ತದೆ. ಇಲ್ಲಾಂದರೆ ಜಾಸ್ತಿ ಗ್ಯಾಸ್ನ ಸ್ಪೀಡ್ ಇಟ್ಕೊಂಡೆ ಅಂದ್ರೆ ಜಲ್ದಿನೇ ಕಪ್ಪಾಗ್ತು ಬಿಡ್ತದೆ ಉಳ್ಳಾಗಡ್ಡಿ. ಅದ್ರ ಸಲುವಾಗಿ ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡೆ ನಾವು ಫ್ರೈ ಮಾಡ್ಕೋಬೇಕ್ರಿ. ಹಾಗೆ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದ ಕೂಡಲೇ ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು ಮೀಡಿಯಮ್ ಗಾತ್ರದ ಒಂದೆರಡು ಟೊಮೆಟೊನ ಸೇರಿಸ್ಕೊಂಡೀನಿ ರೀ. ಅದನ್ನು ಕೂಡ ಈಗ ಸ್ವಲ್ಪ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು ನೋಡಿರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀನಿ ರೀ. ಹಾಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಖಾರ ಬೇಕು ನೋಡಿಕೊಂಡು, ಅತಿ ಖಾರ ಆದರೂ ಕೂಡ ಟೇಸ್ಟ್ ಆಗಂಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿಕೊಂಡು ನಾನು 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡೆ. ಹಾಗೆ ರುಬ್ಬುವಾಗ, ಮಸಾಲೆ ರುಬ್ಬುವಾಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೆ ಫ್ರೆಂಡ್ಸ, ಕಲರ್ಗೋಸ್ಕರ.
ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈಗ ರುಬ್ಬಿರುವ ಮಸಾಲೆ ಗೋಡಂಬಿ, ಉಳ್ಳಾಗಡ್ಡಿ, ಧನಿಯಾ, ಹಸಿ ಶುಂಠಿ ಹಾಗೆ ಬೆಳ್ಳುಳ್ಳಿನ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಈ ರೀತಿ ಪೇಸ್ಟ್ನ ಚೆನ್ನಾಗಿ ತರಿ ತರಿಯಾಗಿ ಉಳಿಯದ ಹಾಗೆ ಅದನ್ನು ಸಾಫ್ಟಾಗಿ ಮಿಕ್ಸಿ ಮಾಡ್ಕೊಂಡು ಬರ್ಬೇಕು ನೋಡಿರಿ ಫ್ರೆಂಡ್ಸ್. ಈಗ ಅದನ್ನೇ ನಾನು ಈಗ ಗ್ರೇವಿನ ಇದೇ ಮಸಾಲೆಗೆ ಸೇರಿಸ್ಕೋತಾ ಇದ್ದೀನಿ ರೀ. ನೋಡಿಕೊಂಡು ನಿಮ್ಗೆ ಯಾವ ರೀತಿ ಇನ್ನೂ ಸ್ವಲ್ಪ ನೀರು ಬೇಕನ್ಸುತ್ತೆ ರೀ ಫ್ರೆಂಡ್ಸ್, ಅದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಈಗ ನೋಡ್ರಿ, ನೀರಂದ್ರೆ ಅದೇ ಮಿಕ್ಸಿ ಜಾರ್ನೊಳಗನೆ ಇನ್ನೂ ಮಸಾಲೆ ಐತಲ್ರಿ, ಅದಕ್ಕೆ ನಾನು ನೀರು ಹಾಕ್ಕೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಗ್ರೇವಿನ ಈಗ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಕುದಿಸ್ಕೋಬೇಕಾಗತ್ತದೆ ರೀ. ಕುದಿಸ್ಕೊಂಡು ಕೂಡ ಆಯಿತು ಫ್ರೆಂಡ್ಸ, ಈ ರೀತಿ ಆಗಿದೆ ನೋಡಿರಿ ಯಾವ ರೀತಿ ಕಾಣಿಸ್ಲದಂತ. ಕಲರ್ ಮಾತ್ರ ತುಂಬಾ ಮಸ್ತ್ ಬಂದಿತ್ತು, ತುಂಬಾ ಕಲರ್ ಎಕ್ದಮ್ ಲುಕ್ ಕೊಡ್ಲಕತ್ತಿತ್ತು ನೋಡಿರಿ ಫ್ರೆಂಡ್ಸ. ನನ್ಗಂತೂ ಫಸ್ಟ್ ಟೈಮ್ ನಾನು ಕಾಜು ಕುರ್ಮಾ ಮಾಡಿದ್ದು, ತುಂಬಾ ಟೇಸ್ಟಿಯಾಗಿ ತುಂಬಾ ಕಲರ್ಫುಲ್ಲಾಗಿ ಬಂದಿತ್ತು. ಇದನ್ನು ನಾವೀಗ ಇದೇ ಗ್ರೇವಿಗೆ ಈಗ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ನಿಮ್ಗೆ ಗೋಡಂಬಿ ಅಷ್ಟು ಜಾಸ್ತಿ ಬೇಕಾಗಿಲ್ಲ ಅಂದ್ರೂ ಕೂಡ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ನನ್ಗೆ ಅಷ್ಟು ಓಕೆ ಐತ್ರಿ. ಆ ಗ್ರೇವಿಗೆ ತಕ್ಕಷ್ಟು ನಾನು ಗೋಡಂಬಿನ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ನೋಡ್ರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ ರೀ. ಬೇಕಿದ್ರೆ ನೀವು ಸಕ್ಕರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ಕೂಡ ಓಕೆ ರೀ ಫ್ರೆಂಡ್ಸ. ಸ್ವಲ್ಪ ತಂದೂರಿ ರೊಟ್ಟಿ ಒಳಗೆ ಕಾಜು ಕುರ್ಮಾ ಅಂದರೆ ಒಂದು ಸ್ವಲ್ಪ ಲೈಟಾಗಿ ಸ್ವೀಟ್ ಇದ್ರೇ ಅದರ ಟೇಸ್ಟು ಚೆನ್ನಾಗಿ ಬರ್ತದೆ ರೀ. ಹಾಗೆ ಈಗ ಒಂದಿಷ್ಟು ಕಸ್ತೂರಿ, ಒಂದು ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನಿಮ್ಮ ಕಡೆ ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ಓಕೆ ಸ್ಕಿಪ್ ಮಾಡಿದ್ರು ಕೂಡ ನಡೀತದೆ ನೋಡಿರಿ. ಹಾಗೆ ಒಂದು ಸ್ಪೂನ ಬೆಣ್ಣೆ ಅಥವಾ ತುಪ್ಪ ಏನಾದರೂ ಎರಡರಲ್ಲಿ ಒಂದು ನೀವು ಹಾಕಿದ್ರೆ ಅದು ಲಾಸ್ಟಲ್ಲಿ ಅದರದ್ದು ಫ್ಲೇವರೇ ಮಸ್ತ್ ಬರ್ತದೆ ರೀ. ಹಾಗೆ ಪೂರ್ಣ ಪಲ್ಯ ಆದ ಕೂಡಲೇ, ಮಾಡೋದಾದ ಕೂಡಲೇ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೋಡ್ಲಿಕ್ಕೆ ಕೂಡ ಆ ಲುಕ್ ನೋಡಿರಿ ಯಾವ ರೀತಿ ಕಾಣ್ತಾಯಿದೆ ಪಲ್ಯದ್ದು. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ ನೋಡಿ ಫ್ರೆಂಡ್ಸ. ಈ ರೀತಿ ಕಾಜು ಕುರ್ಮಾ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ. ನೋಡಿರಿ, ಕಾಜು ಕುರ್ಮಾ ಪಲ್ಯದ ರೆಸಿಪಿ ನಿಮ್ಗೆ ಯಾವ ರೀತಿ ಅನ್ನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈ ರೀತಿ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಈಗ ಕಾಜು ಕುರ್ಮಾ ಮಾಡ್ಕೊಂಡ ನಂತರ ಈಗ ನಾನು ಹಿಟ್ಟನ್ನ ಯಾವ ರೀತಿ ಆಗ್ಯದಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ.
ಹಿಟ್ಟು ರೆಡಿ ಮಾಡಿದ ಕೂಡಲೇ ಯಾವ ರೀತಿ ಇತ್ತು, ಈಗ ನೋಡಿರಿ ಯಾವ ರೀತಿ ಸಾಫ್ಟ್ ಆಗಿದೆ ಅಂತ ಹೇಳಿ ಹಿಟ್ಟು ಕಾಣಿಸ್ತಾ ಇದೆ ನಿಮ್ಗೆ. ಹಿಟ್ಟು ಸಾಫ್ಟ್ ಇದ್ದಷ್ಟು ತಂದೂರಿ ರೊಟ್ಟಿ ತುಂಬಾ ಸಾಫ್ಟಾಗಿ ಬರ್ತವೆ ನೋಡಿ ಫ್ರೆಂಡ್ಸ್. ಇದನ್ನು ಕೂಡ ಈ ರೀತಿ ನಾವು ಹಿಟ್ಟನ್ನ ಸ್ವಲ್ಪ ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿರಿ ತಂದೂರಿ ರೊಟ್ಟಿ ಮಾಡ್ಲಿಕ್ಕೆ ಒಂದು ಸ್ವಲ್ಪನೇ ನಾನು ಒಂದು ಬೊಗಣಿ ಒಳಗೆ ನೀರು ತೊಗೊಂಡೀನಿ ರೀ ಫ್ರೆಂಡ್ಸ್. ಒಂದು ಸ್ವಲ್ಪ ಕೊತ್ತಂಬರಿ ಹಾಗೆ ಒಂದಿಷ್ಟು ಕರಿ ಎಳ್ಳು. ತಂದೂರಿ ಯಾವ ರೀತಿ ಮಾಡೋದಂತ ನೋಡೋಣ ಫ್ರೆಂಡ್ಸ. ಮೊದಲಿಗೆ ನಾನು ನಾರ್ಮಲಾಗಿ ನೀವು ಚಪಾತಿ ಹಿಟ್ಟಿನ ಅಥವಾ ರೊಟ್ಟಿ ಹಿಟ್ಟನ್ನ ಯಾವ ರೀತಿ ಯಾವ ಸೈಜಿಗೆ ತೊಗ್ತೀರೋ ಆ ರೀತಿ ಒಂದು ಒಳೆನ ತೊಗೊಂಡು ಒಂದು ಸ್ವಲ್ಪನೇ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ ರೀ. ಮೈದಾ ಹಿಟ್ಟಲ್ಲಿ ಸ್ವಲ್ಪ ಈ ರೀತಿ ಅದ್ದಿ ನಾವು ರೌಂಡ್ ಆಕಾರದಲ್ಲಿ ಬೇಕಿದ್ದರೆ ತೀಡ್ಕೋಬೋದು, ಅಥವಾ ನಾವು ಸ್ವಲ್ಪ ಸೇಪ್ ಚೇಂಜ್ ಮಾಡಬೇಕಿದ್ರೆ ಕೂಡ ಸೇಪ್ನ ಚೇಂಜ್ ಮಾಡ್ಕೊಳ್ಳಿ ಫ್ರೆಂಡ್ಸ. ನಾನು ಕೂಡ ಈಗ ಆ ತಂದೂರಿ ರೊಟ್ಟಿನ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ಯಾಮ್ರಾ ಹಿಡಿಯೋರು ಯಾರೂ ಇರಲಿಲ್ಲ, ಅದ್ರ ಸಲುವಾಗಿ ನಾನೇ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ ಫ್ರೆಂಡ್ಸ. ನೋಡಿರಿ ಈಗ ನೋಡಿರಿ ಈ ರೀತಿ ನಾನು ತಂದೂರಿ ರೊಟ್ಟಿನ ಈ ರೀತಿ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಒಂದು ಸ್ವಲ್ಪ ಕರಿ ಎಳ್ಳು ಮತ್ತು ಕೊತ್ತಂಬರಿನ ಹಾಕಿ ಮತ್ತೆ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅಂದರೆ ಎಳ್ಳು ಕೊತ್ತಂಬರಿ ಅದಕ್ಕೆ ತಂದೂರಿ ರೊಟ್ಟಿಗೆ ಅಂಟ್ಕೋತಾವ್ರಿ. ಈ ರೀತಿ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇದನ್ನು ಮೇನ್ ನಾವು ತಿಳ್ಕೊಬೇಕಾಗಿತ್ತು, ನಾವೇನು ಎಳ್ಳು ಅಥವಾ ಕೊತ್ತಂಬರಿ ಹಚ್ಚಿಲ್ರಿ, ಆ ಸೈಡ್ ಬಿಟ್ಟು ಇನ್ನೊಂದು ಸೈಡಿಗೆ ಚೆನ್ನಾಗಿ ನೀರು ತೋರಿಸಿದ್ನಲ್ಲ ಫ್ರೆಂಡ್ಸ ಮೊದಲು, ಆ ನೀರನ್ನ ಇದಕ್ಕೆ ಈ ರೀತಿ ನಾವು ಒಂದು ಕೈಯಲ್ಲಿ ಹಾಕ್ಕೊಂಡು ಅಪ್ಲೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ ಹಿಂದಿನ ಸೈಡು. ಆಮೇಲೆ ನಾನು ಕಾಯ್ದಿರೋ ಹಂಚಿನ ಮೇಲೆ ಹಾಕ್ಕೊಂಡೇನಿ ರೀ. ಈಗ ನೋಡ್ರಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ಸುತ್ತ ಪೂರ್ಣ ಪ್ರೆಸ್ ಮಾಡ್ಕೋಬೇಕ್ರಿ. ಅಂದ್ರೆ ಹಂಚಿಂದ ಅದು ನಾವು ಬೇಯಿಸುವಾಗ ಕೆಳಗಡೆ ಬೀಳಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನೀರನ್ನ ಈ ರೀತಿ ಹಚ್ಕೊಂಡು ನೋಡ್ರಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ತಂದೂರಿ ರೊಟ್ಟಿ. ಹಾಗೆ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಜಾಸ್ತಿ ಮಾಡಿಕೊಂಡು ಈ ರೀತಿ ನಾವು ತಂದೂರಿ ರೊಟ್ಟಿನ ಸುಟ್ಕೋಬೇಕಾಗತ್ತೆ ನೋಡಿ ಫ್ರೆಂಡ್ಸ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಸಾಫ್ಟಾಗಿ ತುಂಬಾ ಮಸ್ತ್ ಬಂದಿದ್ದರು ಫ್ರೆಂಡ್ಸ. ಸುಡೋದು ಕೂಡ ಭಾರಿ ಮಸ್ತ್ ಟ್ರಿಕ್ನಿಂದ ನಾನು ತಲೆನ ಯೂಸ್ ಮಾಡಿಕೊಂಡು ನೋಡಿದ್ದಷ್ಟೇ ಫ್ರೆಂಡ್ಸ, ಅದು ಮಾಡಿರಲಿಲ್ಲ. ನೋಡಿರಿ ಈ ರೀತಿ ತಂದೂರಿ ರೊಟ್ಟಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಪೂರ್ಣ ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ರೀ. ನಾವು ಫಸ್ಟ್ ಟೈಮ್ ಮಾಡಿದ್ರು ಕೂಡ ಎಷ್ಟೇ ಸಾರಿ ಮಾಡಿ ಫ್ರೆಂಡ್ಸ ನೋಡ್ರಿ ಹಿಂದಿನ ಸೈಡ್ ಕೂಡ ಯಾವ ರೀತಿ ಕ್ಲಿಯರಾಗಿ ಸೇಮ ತಂದೂರಿ ರೊಟ್ಟಿ ಹೋಟೆಲ್ದೊಳಗೆ ಅದು ಯಾವ ರೀತಿ ನಾವು ತಿಂದಿರ್ತೀವಿ ಅದೇ ಸೇಮೇ ಇತ್ತು ಫ್ರೆಂಡ್ಸ. ಈಗ ನೋಡಿರಿ ನಾನು ಒಂದು ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಎಣ್ಣೆ ನೀವು ಯಾವ್ದು ಬೇಕಿದ್ದರೂ ಹಚ್ಕೋಬೋದು. ನಾನು ಒಂದು ಸ್ವಲ್ಪನೇ ತುಪ್ಪನ ಹಚ್ಕೋತಾ ಇದ್ದೀನಿ. ಇದಕ್ಕೇ ಹೋಟೆಲ್ದೊಳಗೆ ಸ್ವಲ್ಪ ತುಪ್ಪದ ಗೀ ತಂದೂರಿ ರೊಟ್ಟಿ ಅಂದ್ರೆ ಮತ್ತು ಅದಕ್ಕೆ ಜಾಸ್ತಿ ರೇಟ್ ರೀ. ನಾರ್ಮಲ್ ಬರೀ ತಂದೂರಿ ರೊಟ್ಟಿ ಅಂದ್ರೆ ಅದಕ್ಕೆ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ. ಈ ರೀತಿ ಅದ ನೋಡಿರಿ ಫ್ರೆಂಡ್ಸ. ಒಂದು ಸ್ವಲ್ಪನೇ ತುಪ್ಪ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ನಾವು 15ರಿಂದ 20 ರೂಪಾಯಿ ಜಾಸ್ತಿ ಕೊಡ್ತೀವಿ ನೋಡಿರಿ. ಅದೇ ರೀತಿ ನಾನು ಎಲ್ಲ ತಂದೂರಿ ರೊಟ್ಟಿನ ಮಾಡ್ಕೋತಾ ಇದ್ದೆ ರೀ. ಹಾಗೆ ತಂಗಿ ಕೂಡ ಊಟಕ್ಕೆ ಕೊಡ್ತಾಯಿದ್ಳು ಎಲ್ರಿಗೂ.
ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು ಫ್ರೆಂಡ್ಸ. ಎಲ್ಲರೂ ಕೂಡ ಮಸ್ತಾಗಿದ್ದು, ಫಸ್ಟ್ ಟೈಮ್ ಮಾಡಿದ್ರು ಕೂಡ ಮಸ್ತ್ ಬಂದಿತ್ತು, ಚೆನ್ನಾಗಿ ಬಂದಿತ್ತು. ಆದರೆ ಇನ್ನೊಂದು ಸಾರಿ ಮಾಡಬೇಕಿದ್ರೆ ಗೋಧಿ ಹಿಟ್ಟಿನ ಮಾಡಿರಿ, ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿನ ಚಲೋ ಊಟ ಮಾಡ್ಲಕ್ಕಂಥೇಳಿ ನಮ್ಮ ಮನೆಯಲ್ಲಿ ನಮ್ಮ ಮೈದ್ನಾಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಮಾಮರಾಗಿರ್ಬೋದು ಅದೇ ರೀತಿ ಹೇಳಿದ್ರಿ ಫ್ರೆಂಡ್ಸ. ಮೈದಾ ಹಿಟ್ಟಿನಕ್ಕಿಂತ ಸ್ವಲ್ಪ ಗೋಧಿ ಹಿಟ್ಟಿನ ಸಾಫ್ಟಾಗಿ ಬರ್ತಾವೆ, ಚಂದ ಬರ್ತಾವೆ, ಅದನ್ನು ಇನ್ನೊಂದು ಸಾರಿ ಮಾಡಬೇಕಿದ್ರೆ ಅದನ್ನೇ ಮಾಡಿರಿ ಅಂತ ಹೇಳಿದ್ರು ನೋಡಿರಿ. ನೀವು ಕೂಡ ಬೇಕಿದ್ರೆ ಒಮ್ಮೆ ಒಮ್ಮೆ ಮೈದಾ ಹಿಟ್ಟಿನ ಟ್ರೈ ಮಾಡಿ ನೋಡಿ. ಹಾಗೆ ಇಲ್ಲಾಂದರೆ ನಿಮ್ಗೆ ಗೋಧಿ ಹಿಟ್ಟಿನ ಬೇಕಿದ್ರೆ ಫ್ರೆಂಡ್ಸ ಗೋಧಿ ಹಿಟ್ಟಿನ ಕೂಡ ಮಾಡಿಕೊಡ್ರಿ. ಹಾಗೆ ತಂಗಿ ಕೂಡ ಆ ಕಡೆ ಊಟಕ್ಕೆ ಕೊಡ್ಲಕತ್ತಿದ್ದಳು ಕಿಚನ್ದೊಳಗೆ, ಒಬ್ಬಳೇ ಇದ್ದೆ, ನಾನು ಒಬ್ಬಳೇ ಕಾಣಿಸ್ಕೊಂಡಿದ್ದೀನಿ ರೀ ಇವತ್ತಿನ ಫುಲ್ ವಿಡಿಯೋದೊಳಗೆ. ನಮ್ಮ ಚಿನ್ನೋ ಬಿಟ್ಟರೆ ನಾನು. ನೋಡಿರಿ ಫೈನಲ್ ಆಗಿ ತಂದೂರಿ ರೊಟ್ಟಿ ಆಗಿರ್ಬೋದು, ಕಾಜು ಕುರ್ಮಾ ರೆಡಿ ಆಯ್ತು ಫ್ರೆಂಡ್ಸ. ಈ ರೀತಿ ಉಳ್ಳಾಗಡ್ಡಿ ಅಥವಾ ಸೌತೆಕಾಯಿ ಸ್ವಲ್ಪನೇ ನಿಂಬೆ ರಸ ಹಾಕ್ಕೊಂಡು ಈ ರೀತಿ ಮಧ್ಯಾಹ್ನ ಊಟಕ್ಕಂತೇಳಿ ತಂದೂರಿ ರೋಟಿ ಕಾಜು ಕುರ್ಮಾ ರೆಡಿ ಆಯ್ತು ನೋಡಿರಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ರೆಸಿಪಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಮ್ಮ ಚಿನ್ನ ನೋಡ್ರಿ ಫ್ರೆಂಡ್ಸ, ಹೋಮ್ವರ್ಕ್ ಮಾಡೋ ಅಂದ್ರೆ ಬ್ಯಾಗ್ ಹಾಕ್ಕೊಂಡು ಬಂದು ಟೆರಸ್ ಮ್ಯಾಗ ಓಡಾಡ್ಲಾತನ್ರಿ. ಹ್ಞೂ ಮಾಡ್ತೀನಿ ಹೋಮ್ವರ್ಕ್ ಅಂತನ ಬ್ಯಾಗ್ ತೊಗೊಂಡು ಆ ಕಡೆ ಈ ಕಡೆ ತಿರ್ಗಾಡ್ಲಾತನ. ಏನು ಹೇಳ್ತಿ ಮಾಡ್ತಿ, ಏನು ಮಾಡ್ತಿ? ಹಾಂ, ಟೈಮ್ ಎಟ್ಟಾಗ್ಯದ ಪಾಟೆ?
ಏ ಬಾರೋ, ಹೋಮ್ವರ್ಕ್ ಮಾಡಿಸ್ನಿ.
ಅದು ಬಾಯಿ ನೋಡೋ, ಒಂದು ಕಬ್ಬು ತಿಂದು ಬಾಯಿ ಜಲ್ಲಿ.
ಬಾಯಿ ತಕೋ, ಕೈ ತಕೋ. ಹ್ಞೂ ಅಂದೆ ಅಂದ್ರೆ ನಾಳೆ ಹಾಕಿ ಹಟ್ಟಾರ ಹಟ್ಕೋ. ಹೋಮ್ವರ್ಕ್ ಮಾಡ್ಲಿಲ್ಲ ಹೆಟ್ಲಾರ್ದೆ ನಿನಗೇನು ಊಟ ಕೊಡ್ತಾರ ನನಗೆ?
ನೋಡಿದ್ರಲ್ಲ ಫ್ರೆಂಡ್ಸ, ಹೋಮ್ವರ್ಕ್ ಮಾಡಂದ್ರೆ ಹಾಗೆ ಮಾಡ್ತಾನೆ ನೋಡ್ರಿ ಅವ. ದಿನ ಡೈಲಿ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಅವ್ನ ಸಂಗಟ ದೊಡ್ಡ ಸರ್ಕಸೆ ಮಾಡಿಸ್ಬೇಕು. ತಂಗಿನೇ ಜಾಸ್ತಿ ಮಾಡಿಸ್ತಾಳ್ರಿ ಅವ್ನಿಗೆ ಹೋಮ್ವರ್ಕ. ಈಗ ಟೈಮ್ ಬೇರೆ 6 ಗಂಟೆ ಅಲ್ಲತ್ತದ, 6 ಗಂಟೆ ಆಗ್ತಾ ಬರ್ತೀನಿ, 10 ಮಿನಿಟ್ ಕಮ್ಮಿ ಅದ 6 ಗಂಟೆಗೆ. ಹೋಮ್ವರ್ಕ್ ಮಾಡು ಅಂದ್ರೆ ಒಳಗಡೆಯಿಂದ ಹೊರಗಡೆ ಟೆರೆಸ್ ಮೇಲೆ ತೊಗೊಂಡು ಬಂದು ಹಾರಾಡ್ಲಾತಿದ್ದಾರೆ ಫ್ರೆಂಡ್ಸ. ನೋಡಿದ್ರಲ್ಲ ಇವತ್ತಿನ ವ್ಲಾಗು ಯಾವ ರೀತಿ ಇತ್ತಂತೇಳಿ, ಇವತ್ತಿನ ರೆಸಿಪಿ ಯಾವ ರೀತಿ ಅನ್ನಿಸ್ತು. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಈ ರೆಸಿಪಿ ಸ್ವಲ್ಪ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ನ ಮೊದಲು ಬರ್ತಾವ್ರಿ ನಿಮ್ಗೆ, ನೋಡಿರಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ವ್ಲಾಗಲ್ಲಿ ಇನ್ನೊಂದು ರೆಸಿಪಿಯಾಗಿ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡೋ ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ.